ಆತ್ಮೀಯ ಶಿಕ್ಷಕ ಬಂಧುಗಳೇ ಹಾಗೂ ಪಾಲಕರೇ, ಇಂದಿನ ಶಿಕ್ಷಣ ಪದ್ಧತಿಯಲ್ಲಿ ಅಂದರೆ ಮಕ್ಕಳಿಗೆ ಅಂಕಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಿರುವುದು ತಮಗೆಲ್ಲ ಗೊತ್ತಿರುವ ವಿಷಯ. ಪಾಠದೊಂದಿಗೆ ಮಕ್ಕಳಿಗೆ ಜೀವನ ಶಿಕ್ಷಣದ ಅಗತ್ಯ ತುಂಬ ಇದೆ. ಈ ಅಗತ್ಯತೆಯನ್ನು ಈ ಆಡಿಯೋದ ಮೂಲಕ ಕೇಳೋಣ.
ಸಾ ವಿದ್ಯಾಯ ಹಾಗಿದ್ರೆ ವಿದ್ಯೆ ಅಂದ್ರೆ ಏನು? ಅದನ್ನು ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ಸಾ ವಿದ್ಯಾಯ ವಿಮುಕ್ತಯೇ. ಯಾವುದು ನಮ್ಮನ್ನ ಬಂಧನಗಳಿಂದ ಬಿಡಿಸತ್ತೋ, ಯಾವುದು ನಮ್ಮನ್ನ ಗೋಜಲಗಳಿಂದ, ಸಮಸ್ಯೆಗಳಿಂದ ಹೊರಕ್ಕೆ ತರತ್ತೋ ಅದನ್ನ ಶಿಕ್ಷಣ ಅಂತ ಹೇಳಿ ಕರೆಯೋದು. ಈಗ ನಾವೆಲ್ಲರೂ ಯೋಚನೆ ಮಾಡೋಣ, ಇವತ್ತು ನಾವು ಪಡಿತಿರುವಂತಹ ಶಿಕ್ಷಣದಿಂದ ನಮ್ಗೆ ಈ ರಿಸಲ್ಟ್ ಬರ್ತಾ ಇದೆಯಾ? ನಾವು ಸಮಸ್ಯೆಗಳಿಂದ ಹೊರಗ್ ಬರೋದಕ್ಕೆ ನಾವು 10th ಅಲ್ಲಿ ಓದಿದ್ದೋ, ಡಿಗ್ರಿಲಿ ಓದಿದ್ದೋ ಯಾವ್ದಾದ್ರೂ ಒಂದ್ ನಮ್ಮ ಸಹಾಯಕ್ಕೆ ಬರ್ತಾ ಇದೆಯಾ? ಬರಕ್ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಕೂಡ 10th ಅಲ್ಲಿ ಏನೇನೋ ಓದಿದೀವಿ, 9th ಅಲ್ಲಿ ಏನೇನೋ ಓದಿದೀವಿ, ಡಿಗ್ರಿಲಿ ಏನೇನೋ ಓದಿದೀವಿ, ಮಾಸ್ಟರ್ಸ್ ಮಾಡಿರ್ಬೋದು, PhD ಮಾಡಿರ್ಬೋದು. ಆದ್ರೆ ಜೀವನದಲ್ಲಿ ಸಮಸ್ಯೆ ಬಂದಾಗ ನಮ್ಗೆ ಎದುರಿಸೋದಕ್ಕೆ ಏನಾದ್ರೂ ಸಾಧ್ಯ ಆಗಿದ್ರೆ ಅದು ನಮ್ ತಂದೆ ತಾಯಿ ಕೊಟ್ಟಂತ ಶಿಕ್ಷಣ, ಅಥವಾ ನಮ್ ಪರಿಸರದಲ್ಲಿ ನಮ್ಮ ಗುರುಗಳಿರ್ಬೋದು, ಬೇರೆ ಯಾರೇ ಜ್ಞಾನಿಗಳಿರ್ಬೋದು, ಅವರು ನಮ್ಗೆ ಕೊಟ್ಟಂತಹ ಜೀವನ ಶಿಕ್ಷಣವೇ ಹೊರತು ಈ ಪುಸ್ತಕದ ಶಿಕ್ಷಣ ಖಂಡಿತ ಅಲ್ಲ. ಇದು ಹೇಗಿದೆ ಈ ಶಿಕ್ಷಣ ಪದ್ಧತಿ ಅಂತಂದ್ರೆ, ಎಜುಕೇಶನ್ ಅಂತ ಹೇಳ್ತೀವಿ ಮಾತ್ರ ಬಾಯಲ್ಲಿ. ಎಜುಕೇಶನ್ ಅಂತಂದ್ರೆ ಏನು? To bring out what is in ಅಂತ. ಒಳಗಡೆ ಏನಿದೆಯೋ ಅದನ್ನ ಹೊರಗೆ ತರುವಂತದಕ್ಕೆ ನಾವು ಎಜುಕೇಶನ್ ಅಂತ ಕರಿತೀವಿ. ಆದ್ರೆ ಇವತ್ತು ನಾವ್ ಇಟ್ಕೊಂಡಿರೋ ಎಜುಕೇಶನ್ ಹಾಗಿಲ್ಲ. ಇವತ್ತಿನ ಎಜುಕೇಶನ್ ಹೇಗಂದ್ರೆ, ಹೊರಗೆ ಏನೇನೆಲ್ಲಾ ಮಾಹಿತಿ ಇದೆಯೋ ಅದನ್ನೆಲ್ಲ ತಲೆ ಒಳಗೆ ತುರ್ಕೋದು. ತುರ್ಕದ ಮೇಲೆ ಏನ್ ಮಾಡ್ತಾರೆ? ವರ್ಷದ ಕೊನೆಯಲ್ಲಿ ಹೋಗಿ ಅದನ್ನೆಲ್ಲ ವಾಂತಿ ಮಾಡ್ತಾರೆ. ಆಮೇಲೆ ಇನ್ ತಲೆ ಖಾಲಿ. ಇವಾಗ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಬರೀತಾರೆ ಅಂತ ಇಟ್ಕೊಳ್ಳೋಣ, ಇನ್ನೊಂದ್ ವಾರ ಬಿಟ್ಟು ಅದೇ ಕ್ವಶನ್ ಪೇಪರ್ ಕೊಟ್ರೆ ಬರೀತಾರ? ರ್ಯಾಂಕ್ ಬಂದಿರ್ಲಿ ಬೇಕಾದ್ರೆ ಅವರು, ಇನ್ನೊಂದ್ ತಿಂಗಳು ಬಿಟ್ಟು ಅದೇ ಪೇಪರ್ ಕೊಡಿ, ಖಂಡಿತ ಬರೆಯಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅಬ್ಬಾ ಅದು ಭಾರ. ಸಂಸ್ಕೃತದಲ್ಲಿ ಒಂದ್ ಶ್ಲೋಕ ಇದೆ, ವಿದ್ಯೆ ಹೇಗಿರತ್ತೆ ಅಂತಂದ್ರೆ, ನಚೋರಹಾರ್ಯಂ ನಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನಚ ಭಾರಕಾರಿ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ. ಅಲ್ಲಿ ನಚ ಭಾರಕಾರಿ, ವಿದ್ಯೆ ಅನ್ನೋದು ಭಾರ ಅಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇವತ್ ನಮ್ಗೆ ಹೇಗಾಗಿದೆ ಅಂತಂದ್ರೆ ಭಾರ. ಅಬ್ಬ ಒಂದ್ಸರ್ತಿ ಎಕ್ಸಾಮ್ ಮುಗೀತು ಅಂದ್ರೆ ಹಾ ನಿರಾಳವಾಗಿದೀವಿ ಅಂತ. ಅಂದ್ರೆ ನಮ್ಮ ಹತ್ರ ಇರೋದ್ ವಿದ್ಯೆ ಅಲ್ಲ ಅಂತ. ಅದು ಭಾರ ಆಗ್ತಿದ್ರೆ ಅದನ್ನ ವಿದ್ಯೆ ಅಂತ ಯಾರು ಕರೀತಾರೆ? ವಿದ್ಯೆಯೂ ಅಲ್ಲ, ಶಿಕ್ಷಣನೂ ಅಲ್ಲ. ಅದು ವಿದ್ಯೆನೇ ಆಗಿದ್ರೆ ನಮ್ಗೆ ಅದು ಸಂತೋಷ ಕೊಡ್ಬೇಕಾಗಿತ್ತು. ನಮ್ ಜೀವನದಲ್ಲಿ ಅದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ನಮ್ ಜೊತೆಗ್ ನಿಲ್ಬೇಕಾಗಿತ್ತು. ಅದನ್ನ ವಿದ್ಯೆ ಅಂತ ಕರೀತಾರೆ.